Hello everyone, welcome back to my channel Shreshta Kannada vlogs. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಸೊ ಎಲ್ಲರ ಮನೆಯಲ್ಲೂ ದೀಪಾವಳಿ ಚೆನ್ನಾಗಿ ಆಚರಣೆ ಮಾಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನಂತೂ ಬಂದು ನೋಡೋಕ್ಕಾಗಲ್ಲ, ಬಟ್ ನಮ್ಮನೆಯ ದೀಪಾವಳಿ ಹಬ್ಬದ ಸಂಭ್ರಮ ಯಾವ ರೀತಿ ಇತ್ತು ಅಂತ ನಿಮ್ಮೆಲ್ಲರ ಜೊತೆ ಈ ಒಂದು ವ್ಲಾಗ್ ಮುಖಾಂತರ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಯಾವುದೇ ಒಂದು ಹಬ್ಬ ಆಗಿರ್ಬೋದು, ಮನೆ ಮುಂದೆ ರಂಗೋಲಿ ಹಾಕೋದ್ರ ಮುಖಾಂತರ ಆ ದಿನಾನ ಸ್ಟಾರ್ಟ್ ಮಾಡ್ತೀವಿ. ನಾನು ಇವತ್ತೊಂದು ರಂಗೋಲಿ ಹಾಕಿದ್ದೀನಿ. ಪುಟ್ಟದಾಗಿದೆ, ಕಲರ್ಫುಲ್ ಆಗಿದೆ. ಯಾವ ರೀತಿ ಇದೆ ಈ ಒಂದು ರಂಗೋಲಿ, ನಿಮ್ಗೆ ಇಷ್ಟ ಆಯ್ತಂತ ನನಗೆ ಕಮೆಂಟ್ಸಲ್ಲಿ ತಿಳಿಸ್ಕೊಡಿ. ಇವತ್ತಿನ ಬೆಳಗಿನ ಬ್ರೇಕ್ಫಾಸ್ಟ್ಗೆ ಇವತ್ತು ಪುಳಿಯೋಗರೆ ಮಾಡ್ಕೊಂಡಿದ್ದೆ, ಜೊತೆಗೆ ಸ್ವಲ್ಪ ಚಕ್ಲಿ ಮಾಡ್ಕೊಂಬಿಡೋಣ ಅಂತ ಆಲ್ರೆಡಿ ಹೇಳಿದ್ನಲ್ವ, ಪ್ರೀವಿಯಸ್ ಡೇನೇ ಯೂಶ್ವಲಿ ಮಾಡ್ಕೊಳ್ತಾ ಇದ್ದೆ ಚಕ್ಲಿ ಎಲ್ಲ. ಬಟ್ ನೆನ್ನೆ ಸ್ವಲ್ಪ ಕೈಯೆಲ್ಲ ಗಾಯ ಆಗಿರೋದ್ರಿಂದ ತುಂಬ ಫಾಸ್ಟಾಗೆಲ್ಲ ಥಿಂಗ್ಸ್ನ ಮಾಡ್ಕೊಳಕ್ಕಾಗಲಿಲ್ಲ. ಸೊ ಚಕ್ಲಿ ಸಹ ಇವತ್ತೇ ಮಾಡ್ಕೊಳ್ತಾ ಇದ್ದೀನಿ. ಸೊ ಈ ವರ್ಷ ಕೇದಾರೇಶ್ವರ ವ್ರತ ಅವ್ರ ದೀಪಾವಳಿ ನೋಮೋದು ಯಾವಾಗ ಮಾಡೋದು ಅಂತ ಸ್ವಲ್ಪ ಗೊಂದಲ ಇತ್ತು. ಯಾಕಂದರೆ ಟೂ ಡೇಸ್ ಅಮಾವಾಸ್ಯೆ ಬಿದ್ದಿದೆ ಈ ಸಲ, ತ್ರೀ ಓ ಕ್ಲಾಕ್ ಮೇಲೆ ಮತ್ತು next day three o'clock ತನಕ. ಸೊ ಸೋಮವಾರನೂ ಮಾಡ್ಬೋದು, ಮಂಗಳವಾರನೂ ಮಾಡ್ಬೋದು. ಸೊ ಕೆಲವೊಬ್ಬರು ಸೋಮವಾರ ಮಾಡಿದ್ದಾರೆ, ಕೆಲವೊಬ್ಬರು ಮಂಗಳವಾರ ಸಹ ಮಾಡಿದ್ದಾರೆ. ನಾನು ಸೋಮವಾರನೇ ಈವ್ನಿಂಗ್ ಪೂಜೆ ಮಾಡೋಣ ಅಂತ ಇವಾಗ ಬೆಳಗ್ಗೆನೇ ಎಲ್ಲ ರೆಡಿ ಮಾಡ್ಕೊಂಬಿಡ್ತಾ ಇದ್ದೀನಿ. ಸೊ ನಾವು ಯಾವುದೇ ಹಬ್ಬ ಆಚರಣೆ ಮಾಡಿದ್ರೇನು ಅದ್ರ ಹಿಂದೆ ಇರುವಂಥ ಹಿನ್ನೆಲೆ ತಿಳ್ಕೊಂಡು ಅದನ್ನು ಆಚರಣೆ ಮಾಡಿದ್ರೆ ಅದಕ್ಕೆ ಇನ್ನೂ ಅರ್ಥಪೂರ್ಣವಾಗಿರುತ್ತೆ ಅಂತ ನನ್ನ ಒಂದು ಅಭಿಪ್ರಾಯ. ಸೊ ಈ ದೀಪಾವಳಿ ಹಬ್ಬ ಯಾಕೆ ನಾವು ಆಚರಣೆ ಮಾಡ್ತೀವಿ ಅಂತ ಒಂದು ಸಂಕ್ಷಿಪ್ತವಾಗಿ ಹೇಳಬೇಕಂದ್ರೆ, ಇದೊಂದು ಒಳ್ಳೆ ಶುಭ ದಿನ. ಸೊ ಇವತ್ತು ಎಲ್ಲ ದೇವಸ್ಥಾನಗಳಲ್ಲೂ ನಾವು ಹೋಗಿ ನೋಮ್ಕೊಂಬರ್ತೀವಲ್ವ, ಅಲ್ಲಿ ಕೇದಾರೇಶ್ವರ ವ್ರತ ಅಂತ ಮಾಡಿರ್ತಾರೆ. ಸೊ ಈ ಕಥೆಯ ಸಾರಾಂಶ ಏನಂದರೆ, ಭೃಂಗಿ ಋಷಿ ಅಂತ ಒಬ್ಬ ಶಿವನ ಆರಾಧಕ ಇರ್ತಾನೆ. ಅವನು ಕೈಲಾಸಕ್ಕೆ ಬಂದು ಶಿವನಿಗೆ ಮಾತ್ರ ಪ್ರದಕ್ಷಿಣೆ ಮಾಡಿ ಪಾರ್ವತಿಗೆ ನಾನು ಪ್ರದಕ್ಷಿಣೆ ಹಾಕಲ್ಲ ಅನ್ನೋ ಒಂದು ಹಠದಿಂದ ಬರೀ ಶಿವನಿಗೆ ಪ್ರದಕ್ಷಿಣೆ ಹಾಕ್ತಿರ್ತಾನೆ. ಆವಾಗ ಪಾರ್ವತಿಗೆ ತುಂಬ ಕೋಪಗೊಳ್ತಾಳೆ, ಯಾಕೆ ಇವನು ನನಗೆ ಮಾತ್ರ ಪ್ರದಕ್ಷಿಣೆ ಆಗ್ತಾ ಇಲ್ಲ, ನಾನು ಶಿವನಲ್ಲಿ ಅರ್ಧಾಂಗಿ ಅಲ್ವಾ, ನನಗೆ ಆ ಒಂದು ಅರ್ಹತೆ ಇಲ್ವಾ ಅಂತ ಶಿವನಲ್ಲಿ ಕೇಳಿದಾಗ ಆವಾಗ ಶಿವ ಹೇಳ್ತಾನೆ, ಅವರು ಋಷಿಗಳು, ಅವರು ವಿಮೋಚನೆಗೋಸ್ಕರ ಬರ್ತಾರೆ, ನಿಮ್ಮಿಂದ ಅವ್ರಿಗೇನು ಯೂಸ್ ಇಲ್ಲ ಅನ್ನೋ ಥರ ಹೇಳ್ತಾನೆ. ಆವಾಗ ತುಂಬ ಕೋಪ ಮತ್ತು ಅವಮಾನ ಆದ ಒಂದು ಹಿನ್ನೆಲೆಯಲ್ಲಿ ಆ ಒಂದು ಸಭೆಯನ್ನು ಬಿಟ್ಟು ಪಾರ್ವತಿ ಆಚೆ ಬರ್ತಾಳೆ.
ಆಚೆ ಬಂದ ಪಾರ್ವತಿ ಅವಳ ಇಷ್ಟಾರ್ಥ ಸಿದ್ಧಿಗೋಸ್ಕರ ಈ ಒಂದು ಕೇದಾರೇಶ್ವರ ವ್ರತವನ್ನು ಮಾಡ್ತಾಳೆ ಅನ್ನೋ ಒಂದು ನಂಬಿಕೆ ಇದೆ. ಸೊ ಈ ಕೇದಾರೇಶ್ವರ ವ್ರತ ಮಾಡಿದ್ಮೇಲೆ ಶಿವನ ಒಂದು ಅರ್ಧ ದೇಹ ಪಾರ್ವತಿ ಅಲಂಕರಿಸ್ತಾಳೆ. ಆವಾಗ ಶಿವನಿಗೆ ಅರ್ಧನಾರೀಶ್ವರ ಅಂತ ಹೆಸರು ಬರುತ್ತೆ. ಸೊ ಈ ಕತೆ ಕೇಳಿದ್ಮೇಲೆ ನಮಗೆಲ್ಲ ಏನು ಅರ್ಥ ಆಯಿತು ಹೇಳಿ? ಹೆಣ್ಣು ಗಂಡು ಇಬ್ಬರು ಸಮಾನರು ಅಂತ ಅರ್ಥ ಆಯಿತು. ಆ ಭೃಂಗಿ ಋಷಿಗೂ ಅದು ಅರ್ಥ ಆಗಿ ನೆಕ್ಸ್ಟು ಶಿವ ಪಾರ್ವತಿ ಎರಡೂ ಒಂದೇ ಅಂತ ಇಬ್ಬರಿಗೂ ನಮಸ್ಕರಿಸ್ತಾನೆ. ಸೊ ಈ ಒಂದು ಕಥೆಯ ಹಿನ್ನೆಲೆ ಇದೆ. ಸೊ ಈ ಒಂದು ದಿನ ಯಾರ ಮನೆಯಲ್ಲಿ ಈ ಒಂದು ಕೇದಾರೇಶ್ವರ ವ್ರತ ಮಾಡ್ತಾರೆ ಅಂದರೆ ಅರ್ಧನಾರೀಶ್ವರ. ಒಬ್ಬೊಬ್ಬರು ಶಿವ ಪಾರ್ವತಿನ ಒಂದೇ ಕಳಶದಲ್ಲಿ ಕೂಡಿಸಿ ಪೂಜೆ ಮಾಡ್ತಾರೆ. ಇನ್ನು ಕೆಲವೊಬ್ಬರು ಮನೆಯಲ್ಲಿ ಶಿವ ಪಾರ್ವತಿನ ಕಳಶದ ಮುಖಾಂತರ ಸ್ಥಾಪನೆ ಮಾಡಿ ಆವಾಹನೆ ಮಾಡಿ ಇಪ್ಪತ್ತೊಂದು ಕಜ್ಜಾಯ ನೈವೇದ್ಯ ಇಟ್ಟು ಪೂಜಿಸ್ತಾರೆ. ಮತ್ತು ಈ ಒಂದು ವ್ರತನ ಇಪ್ಪತ್ತೊಂದು ವರ್ಷ ಮಾಡಬೇಕಾಗತ್ತೆ. ಸೊ ಎಷ್ಟೊಂದು ಜನಕ್ಕೆ ಅನುಕೂಲ ಇರಲ್ಲ, ಅಂಥವರು ಎಲ್ಲಿ ದೇವಸ್ಥಾನಗಳಲ್ಲಿ ಎಲ್ಲಿ ಕೇದಾರೇಶ್ವರ ವ್ರತ ಮಾಡಿರ್ತಾರಲ್ಲ ಅಲ್ಲಿ ಕಜ್ಜಾಯಗಳನ್ನ ತಗೊಂಡೋಗಿ ನುಂಗ್ಕೊಂಡು ಬರ್ತಾರೆ. ಸೊ ಈ ರೀತಿ ದೀಪಾವಳಿ ಆಚರಣೆ ಏನಕ್ಕೆ ಮಾಡ್ತೀವಿ ಅಂದರೆ ಇಷ್ಟಾರ್ಥ ಸಿದ್ಧಿಗೋಸ್ಕರ. ಆ ಸಾಕ್ಷಾತ್ ಪಾರ್ವತಿ ದೇವಿನೇ ಇಷ್ಟಾರ್ಥ ಸಿದ್ಧಿಗೋಸ್ಕರ ಮಾಡಿರೋವಂಥ ವ್ರತ. ತುಂಬ ವಿಶೇಷವಾದ ದಿನ ಅಂತಲೇ ಹೇಳ್ಬೋದು ಈ ದಿನ. ಸೊ ಎಲ್ಲರಿಗೂ ಹ್ಯಾಪಿ ದೀಪಾವಳಿ. ನಿಮ್ಮೆಲ್ಲ ಇಷ್ಟಾರ್ಥಗಳು ಈ ವರ್ಷ ನೆರವೇರಲಿ ಅಂತ ಆ ದೇವರಲ್ಲಿ ನಾನು ಪ್ರಾರ್ಥಿಸ್ತೀನಿ. ಸೊ ಇವಾಗ ಮಕ್ಕಳೆಲ್ಲ ರೆಡಿ ಆಗಿದ್ದಾರೆ. ಸ್ವಲ್ಪ ಹೋಳಿಗೆ ಮಾಡಿಬಿಟ್ರೆ ಮಕ್ಕಳು ಇನ್ನು ಅವ್ರ ಫ್ರೆಂಡ್ಸ್ನೆಲ್ಲ ಕರ್ಕೊಂಬರ್ತಾರೆ ದೀಪಾವಳಿಗೆ. ಸೊ ಅಡುಗೆ ಎಲ್ಲ ನಾನು ರೆಡಿ ಮಾಡಿಟ್ಬಿಟ್ರೆ ಅವ್ರ ಪಾಡಿಗೆ ಅವ್ರು ತಿಂದ್ಬಿಡಲಿ. ಆಮೇಲೆ ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ ಇಲ್ಲಿ ಸ್ವಲ್ಪ ಒಬ್ಬಟ್ಟು ಮಾಡ್ತಾಯಿದ್ದೀನಿ.
ಮತ್ತು ಈ ದೀಪಾವಳಿ ಹಬ್ಬ ಆಚರಣೆ ಮಾಡೋದಕ್ಕೆ ಇನ್ನೊಂದು ರೀಸನ್ ಸಹ ಇದೆ. ಒಂದು ಒಂದು ಆಲ್ರೆಡಿ ನಾನು ಹೇಳ್ದಂಗೆ ಶಿವನಿಗೆ ಅರ್ಧನಾರೀಶ್ವರ ಅಂತ ಹೆಸರು ಬಂದಂಥ ದಿನ. ಅಂದರೆ ಆ ಪಾರ್ವತಿ ದೇವಿ ಶಿವನನ್ನು ಅರ್ಧ ದೇಹವನ್ನು ಅಲಂಕರಿಸಿದ ದಿನ. ಬಟ್ ಇಷ್ಟೇ ಅಲ್ದಿರ ಇನ್ನೂ ಒಂದು ರೀಸನ್ ಇದೆ ಈ ದೀಪಾವಳಿ ನಾವು ಏನಕ್ಕೆ ಆಚರಣೆ ಮಾಡ್ತೀವಿ ಅಂತ. ಅದೇನೆಂದರೆ ಆಲ್ರೆಡಿ ನಿಮಗೆಲ್ಲ ರಾಮಾಯಣ ಗೊತ್ತಿರ್ಬೋದು. ಅಂದರೆ ಸೀತೆನ ಯಾವ ರೀತಿ ರಾವಣ ಕರ್ಕೊಂಡೋಗಿ ಬಂಧಿಸಿರ್ತಾನೆ, ಮತ್ತು ರಾಮ ಬಂದು ರಾವಣನ ಜೊತೆ ಯುದ್ಧ ಮಾಡಿ ಸೀತೆನ ಮತ್ತೆ ಅಯೋಧ್ಯೆಗೆ ಕರೆತರ್ತಾನೆ ಅಂತ ಇದೆಲ್ಲ ಎಲ್ಲರೂ ಕೇಳಿರ್ತೀರಲ್ವ. ಸೊ ಆ ಒಂದು ಯುದ್ಧ ಮುಗಿದ್ಮೇಲೆ ಅಯೋಧ್ಯೆಗೆ ಹಿಂತಿರುಗಿದಾಗ ಅಲ್ಲಿರೋ ಜನ ಫುಲ್ಲು ಸಂಭ್ರಮಿಸ್ತಾರೆ.
ಸೊ ಆ ಒಂದು ಸಂಭ್ರಮ ಯಾವ ರೀತಿ ಇತ್ತು ಅಂದರೆ ಪ್ರತಿಯೊಬ್ಬರು ಅವ್ರ ಮನೆ ಮುಂದೆ ಸಾಲು ದೀಪಗಳನ್ನ ಬೆಳಗಿ ರಾಮ ಸೀತೆನ ಅಯೋಧ್ಯೆಗೆ ಸ್ವಾಗತಿಸ್ತಾರೆ. ಸೊ ನಾವು ಅಷ್ಟೇ ನೋಡಿ, ದೀಪಾವಳಿ ಹಬ್ಬದ ಪ್ರಯುಕ್ತ ಸಂಜೆ ಆದರೆ ಸಾಲು ದೀಪಗಳನ್ನ ಬೆಳಗಿ ಸಂಭ್ರಮಿಸ್ತೀವಿ. ಸೊ ಆ್ಯಕ್ಚುಲಿ ದೀಪಾವಳಿ ಹಬ್ಬದ ಮೇಯ್ನ್ ಏನಂದರೆ ಸಾಲು ದೀಪಗಳೇ ತುಂಬಾ ಇಂಪಾರ್ಟೆಂಟು. ಬಟ್ ಕಾಲಕ್ರಮೇಣ ಅದೆಲ್ಲ ಮಾಡಿಫಿಕೇಷನ್ಸ್ ಆಗಿ ಇವಾಗ ಪಟಾಕಿ ಇಂಥದ್ದೆಲ್ಲ ಬಂದಿದೆ. ಬಟ್ ಅದೇನು ಮ್ಯಾಂಡೇಟ್ರಿ ಅಲ್ಲ, ನಮ್ಮ ಖುಷಿಗೆ ನಾವು ಪಟಾಕಿ ಹೊಡಿಬೋದು ಅಷ್ಟೇ. ಸೊ ಇವಾಗ ಇಲ್ಲಿ ಕಜ್ಜಾಯ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ ಕೇದಾರೇಶ್ವರ ವ್ರತಕ್ಕೆ. ಸೊ ನಾನು ಹಳ್ಳಿಕಾರ್ ಹಸು, ನಾಟಿ ಹಸು ತುಪ್ಪ ತೊಗೊಂಡಿದ್ದೀನಿ ಮಾಡೋಕ್ಕೆ.
ಸೊ ಈ ನೈವೇದ್ಯಕ್ಕೆ ಅಂತ ಏನು ಕಜ್ಜಾಯ ಇಡ್ತೀನಲ್ಲ ಇಪ್ಪತ್ತೊಂದು, ಇದು ನಾ ಒಂದು ತುಪ್ಪದಿಂದ ಮಾಡಿ ಇಟ್ಟರೆ ತುಂಬಾ ಶ್ರೇಷ್ಠ ಅನ್ನೋ ಒಂದು ನಂಬಿಕೆ ಇದೆ. ಸೊ ವ್ರತ ನಿಷ್ಠೆಯಿಂದ ಮಾಡಿದ್ರೆ ಅಷ್ಟೇ ಕಜ್ಜಾಯ ತುಂಬ ಚೆನ್ನಾಗಿ ಬರುತ್ತೆ ಅಂತ ಹೇಳ್ತಾರೆ. ನನಗಂತೂ ತುಂಬಾ ಖುಷಿಯಾಯಿತು, ಯಾಕಂದರೆ ನೀವೆಲ್ಲ ನೋಡ್ತಾ ಇರ್ಬೋದು ಉಬ್ಬಿ ಬರ್ತಾ ಇದೆ ಕಜ್ಜಾಯ. ಸೊ ಇದು ಮಾಡೋದು ತುಂಬಾ ಸಿಂಪಲು. ಒಂದು ಸ್ಮಾಲ್ ನೀವೇನಾದರೂ ಒಂದು ಬಾಕ್ಸೋ ಈ ಥರ ಬಟ್ಲೋ ಏನಾದ್ರು ತೊಗೊಂಡು ಒಂದು ಪ್ಲಾಸ್ಟಿಕ್ ಕವರ್ ಇಟ್ಟು ಅದ್ರ ಮೇಲೆ ತಟ್ಕೊಳ್ಳಿ. ಸೊ that ಈ ಥರ ಪರ್ಫೆಕ್ಟಾಗಿ ಒಂದೇ ಸೈಜ್ ಬರುತ್ತೆ ಎಲ್ಲ ಕಜ್ಜಾಯ. ಹಂಗೆ ತಟ್ಟಕ್ಕೆ ಹೋದರೆ ಈವನ್ ಆಗಿರಲ್ಲ, ಒಂದೊಂದು ಒಂದೊಂದು ಸೈಜ್ ಇರುತ್ತೆ. ನೆಕ್ಸ್ಟು ಆಲ್ರೆಡಿ ನಾನು ಹೂವು ಎಲ್ಲ ಲಾಸ್ಟ್ ಪ್ರೀವಿಯಸ್ ಡೇನೇ ನಾನು ಎಲ್ಲ ಕೂಣ್ಸಿಟ್ಟಿದ್ನಲ್ವ, ಇವಾಗ ಅದನ್ನೆಲ್ಲ ದೇವ್ರ ಮನೆಯೆಲ್ಲ ನಾನು ನಿನ್ನೆನೇ ಕ್ಲೀನ್ ಮಾಡಿ ಇಟ್ಬಿಟ್ಟಿದ್ದೀನಿ. ಇವತ್ತು ಇನ್ನೊಂದು ಸಲ ಜಸ್ಟ್ ಕ್ಲೀನ್ ಮಾಡಿಕೊಂಡು ಇವಾಗ ಕೇದಾರೇಶ್ವರ ವ್ರತಕ್ಕೆ ಏನೇನು ಬೇಕೋ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸೊ ಈ ಕೇದಾರೇಶ್ವರ ವ್ರತ ಅನ್ನೋ ಅಷ್ಟರಲ್ಲೇ ಕೆಲವೊಬ್ಬರಿಗೆ ಮೈಂಡಲ್ಲಿ ಒಂದು ಗೊಂದಲ ಇರುತ್ತೆ, ಅಂದರೆ ನಾನ್ ವೆಜಿಟೇರಿಯನ್ಸ್ ಮಾಡ್ಬೋದಾ ಮನೆಯಲ್ಲಿ ಅನ್ನೋ ಥರ. ಸೊ ಬೇರೆ ವ್ರತಗಳ ಬಗ್ಗೆ ಅದೆಲ್ಲ ಥಿಂಕ್ ಮಾಡಬೇಕಾಗತ್ತೆ. ಬಟ್ ಶಿವನ ರಿಲೇಟೆಡ್ ಯಾವುದೇ ನೀವು ವ್ರತ ಅವ್ರ ಪೂಜೆ ಮಾಡಬೇಕಾದ್ರೆ ಈ ಮಡಿ ಆಗಲಿ ಇಂಥದ್ರ ಬಗ್ಗೆ ಎಲ್ಲ ಯೋಚನೆ ಮಾಡಬೇಡಿ. ಯಾಕಂದರೆ ಸಾಕ್ಷಾತ್ ಆ ಗಂಗೆನೇ ಆ ಶಿವ ತಲೆ ಮೇಲೆ ಹೊತ್ಕೊಂಡಿರೋದ್ರಿಂದ ಯಾವುದೇ ರೀತಿ ಮಡಿ ಇರಲ್ಲ. ಮತ್ತು ಇನ್ನೊಂದೇನೆಂದರೆ ಆ ಪರಮೇಶ್ವರ ಬಂದು ಸ್ಮಶಾನವಾಸಿ ಅಂತ ಹೇಳ್ತಾರಲ್ಲ, ಅದಕ್ಕೆ ಈ ಮೈಲಿಗೆ ಇಂಥದ್ದೆಲ್ಲ ಏನೂ ನೋಡಲ್ಲ ಶಿವನು. ಸೊ ಅದರಿಂದ ನೀವು ಆರಾಮಾಗಿ ಈ ಒಂದು ವ್ರತನ ಮನೆಯಲ್ಲಿ ಮಾಡ್ಬೋದು. ಸೊ ನಮ್ಮನೆಯಲ್ಲಿ ಕೇದಾರೇಶ್ವರ ವ್ರತ ಬಂದು ಎರಡು ಕಳಶಗಳನ್ನ ಸ್ಥಾಪನೆ ಮಾಡ್ತೀನಿ, ಒಂದು ಶಿವ ಮತ್ತು ಇನ್ನೊಂದು ಪಾರ್ವತಿ. ಸೊ ಅದು ಪೂಜೆ ಪ್ರೋಸೆಸ್ ನಾನು ಏನೂ ಕ್ಯಾಪ್ಚರ್ ಮಾಡ್ಕೊಂಡಿಲ್ಲ, ಏಕೆಂದರೆ ಮಕ್ಕಳು ಎಲ್ಲರನ್ನೂ ಕೂತಿ ಕತೆ ಕೇಳೋವರೆಗೂ ಇರ್ತಾರೆ, ವಿಡಿಯೋಸು ಇಂಥದ್ದೆಲ್ಲ ತಗೊಳ್ಳೋವಾಗ ಒಂದು ಸ್ವಲ್ಪ ಕಾನ್ಸಂಟ್ರೇಷನ್ ಬೇರೆ ಕಡೆ ಇರುತ್ತೆ. ಸೊ ಅದು ಆಗಬಾರ್ದು ಅಂತ ಪೂಜೆ ಎಲ್ಲ ಮುಗಿದ್ಮೇಲೆ ಇಲ್ಲಿ ನಾನು ತೋರಿಸ್ತಾ ಇದ್ದೀನಿ. ಮತ್ತು ಈ ನೋಮು ಅನ್ನೋ ಒಂದು ಕಾನ್ಸೆಪ್ಟ್ ಏನಕ್ಕೆ ಬಂತಂದರೆ, ಈ ದೇವ್ರಿಗೆ ಏನು ನೋಮ್ತೀವಲ್ವ, ಸೊ ಆ ವ್ರತದಿಂದ ಬಂದಿರೋವಂಥ ಫಲ ಫ್ಯಾಮ್ಲಿ ಮೆಂಬರ್ಸಿಗೆ ಮಾತ್ರನೇ ಸಿಗಬೇಕು ಅನ್ನೋ ಒಂದು ರೀಸನಿಂದ ಅದು ಬರೀ ಫ್ಯಾಮ್ಲಿ ಮೆಂಬರ್ಸಿಗೆ ಅಷ್ಟೇ ಕೊಡಬೇಕು ಅನ್ನೋ ಒಂದು ಪದ್ಧತಿ ಇದೆ. ಬಟ್ ನಾನು ಅಂಥದನ್ನೆಲ್ಲ ಬಿಲೀವ್ ಮಾಡಲ್ಲ. ಸೊ ನಾನು ವ್ರತ ಮಾಡಬೇಕಾದ್ರೆ ಎಷ್ಟು ಜನ ಆ ವ್ರತದಲ್ಲಿ ಕೂತ್ಕೊಂಡು ಪಾಲ್ಗೊಂಡಿರ್ತಾರಲ್ವ, ಅವರೆಲ್ಲರಿಗೂ ಅದು ಸೇರಬೇಕಾಗುತ್ತೆ ಆ ಒಂದು ವ್ರತದ ಫಲ. ಬರೀ ಫ್ಯಾಮ್ಲಿ ಮೆಂಬರ್ಸು ರಕ್ತ ಸಂಬಂಧಕ್ಕಷ್ಟೇ ಹೋಗಬೇಕು ಅನ್ನೋದು ನನ್ನ ಪ್ರಕಾರ ಸ್ವಾರ್ಥ ಆಗುತ್ತೆ. ಸೊ ನಾನು ಯಾರೇ ವ್ರತಕ್ಕೆ ಕೂತ್ಕೊಂಡಿರ್ತಾರಲ್ವ, ಕತೆ ಕೇಳಿರ್ತಾರಲ್ಲ, ಪ್ರತಿಯೊಬ್ಬರಿಗೂ ನಮ್ಮ ಮನೇಲಿ ನೋವು ಕೊಟ್ಟು ಮತ್ತು ಆ ನೈವೇದ್ಯಕ್ಕೆ ಏನು ದೇವ್ರಿಗೆ ನೋಮಿರ್ತೀನಲ್ಲ ಆ ಕಜ್ಜಾಯನ ಸಹ ನಾನು ಎಲ್ಲರಿಗೂ ಹಂಚ್ತೀನಿ. ಸೊ ಈ ಬ್ಲಾಗ್ ನೋಡೋರಿಗೆ ಕೆಲವೊಬ್ರಿಗೆ ಅನಿಸುತ್ತೆ ಏನು ಪದ್ಧತಿ ಬಂದಿರೋದ್ರ ವಿರುದ್ಧ ಹೋಗ್ತಾ ಇದ್ದಾರೆ ಅಂತ. ಸೊ ನನ್ನ ಪ್ರಕಾರ ಪದ್ಧತಿ ಅನ್ನೋದು ಇನ್ನೊಬ್ರಿಗೆ ಹರ್ಟ್ ಆಗೋಂಗೆ ಇರಬಾರ್ದು. ಸೊ ಇವಾಗ ನಮ್ಮ ಫ್ಯಾಮ್ಲಿ ಮೆಂಬರ್ಸ್ಗಷ್ಟೇ ನಾನು ಆ ದಾರಾನ ಕಟ್ಟಿ, ಬೇರೆ ಮಕ್ಕಳು ಆ ಪೂಜೆಯಲ್ಲಿ ಕೂತಿರ್ತಾರೆ, ಅವ್ರಿಗೆಲ್ಲ ಕಟ್ಟಲಿಲ್ಲ ಅಂದರೆ ಅದು ಸಮವು ಅವರ ಒಂದು ಎಳೆ ಮನಸ್ಸುಗಳಿಗೆ ಎಲ್ಲೋ ಒಂದು ಕಡೆ ಬೇಜಾರಾಗುತ್ತಲ್ವ.
ಸೊ ಇನ್ನೊಬ್ಬರಿಗೆ ಬೇಜಾರಾಗುವಂಥ ಪದ್ಧತಿನ ನಾನು ಆದಷ್ಟು ಫಾಲೋ ಮಾಡಲ್ಲ. ಸೊ ಅದರಲ್ಲಿ ಇದು ಒಂದು. ಸೊ ಎಲ್ಲರಿಗೂ ಸೇರಲಿ ನಾವು ಮಾಡಿರುವಂಥ ವ್ರತ ಅನ್ನೋದು ನನ್ನ ಒಂದು ಅನಿಸಿಕೆ ಅಷ್ಟೇ. ಸೊ ಇವಾಗ ಪೂಜೆ ಎಲ್ಲ ಮುಗ್ದಿದೆ. ನೆಕ್ಸ್ಟು ಇನ್ನು ಸಾಲು ದೀಪಗಳನ್ನ ಇಟ್ಟು ಸ್ವಲ್ಪ ದೀಪಾವಳಿ ಹಬ್ಬದ ಡೆಕೋರೇಷನ್ಸು. ಸೊ ಯೂಶ್ವಲಿ ಇದು ನೈಟ್ ಟೈಮೇ ಇರುತ್ತೆ ನಮ್ಮ ಮನೆಯಲ್ಲಿ. ಸೊ ಆಲ್ರೆಡಿ ನೀವು ನನ್ನ ಪ್ರೀವಿಯಸ್ ವ್ಲಾಗ್ಸ್ನ ನೋಡಿದರೆ ದೀಪಾವಳಿ ಹಬ್ಬದ ಪ್ರಯುಕ್ತ ಕೆಲವೊಂದು ಪ್ರಾಡಕ್ಟ್ಸ್ನ ಶಾಪ್ ಮಾಡಿದ್ದೆ ಮೀಶೋಲ್ಲಿ. ಈ ಒಂದು ಉರ್ಲಿ ಸೆಟ್ ಆಫ್ ತ್ರೀ ಮತ್ತು ಈ ದೀಪ ಸ್ಟ್ಯಾಂಡ್ಸು ಇದೆಲ್ಲ ಮೀಶೋ ಪ್ರಾಡಕ್ಟ್ಸೇ. ನೀವ್ಯಾರಾದರೂ ಆ ಒಂದು ವ್ಲಾಗ್ನ ಮಿಸ್ ಮಾಡಿದರೆ ಒಂದ್ಸಲ ಹೋಗಿ ಚೆಕ್ ಮಾಡಿ. ಈ ಪ್ರತಿಯೊಂದು ಪ್ರಾಡಕ್ಟ್ಸ್ದು ಲಿಂಕ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಆ್ಯಡ್ ಮಾಡಿದ್ದೀನಿ ಆ ಒಂದು ವ್ಲಾಗಲ್ಲಿ. ನಿಮ್ಮಲ್ಲಿ ಇಂಟ್ರೆಸ್ಟ್ ಇರೋರು ಹೋಗಿ ಪರ್ಚೇಸ್ ಮಾಡಿ. ಸೊ ತುಂಬಾ ಚೆನ್ನಾಗಿತ್ತು ಆ್ಯಕ್ಚುಲಿ ಈ ಒಂದು ಲ್ಯಾಂಪ್ಸು. ಅಂದರೆ ನೀರು ಹಾಕಿದ ತಕ್ಷಣ ಬೆಳಗುತ್ತಲ್ಲ, ಅದು ತುಂಬಾ ಚೆನ್ನಾಗಿ ಅನ್ನಿಸ್ತು. ಸೊ ಮಕ್ಕಳು ಇವಾಗೆಲ್ಲ ಪಟಾಕಿ ಎಲ್ಲ ಆಚೆ ಅಂಟಿಸಿ ಇವಾಗ ಬಂದರು, ನಾನೆಲ್ಲ ಜೋಡಿಸಿಡೋ ಅಷ್ಟರಲ್ಲಿ ಇವಾಗ ಅವರು ಎಲ್ಲ ನೀಟಾಗಿ ಬೆಳಗ್ತಾ ಇದ್ದಾರೆ. ಸೊ ಅವ್ರಿಗೆ ಇದೊಂಥರ ಒಂಥರ ಮ್ಯಾಜಿಕ್ ಥರ ಅನ್ನಿಸ್ತಾ ಇತ್ತು. ಏನು ದೀಪಕ್ಕೆ ಜಸ್ಟ್ ನೀರು ಹಾಕೋಷ್ಟರಲ್ಲಿ ಅದಷ್ಟು ಅದೇ ಲೈಕ್ ದೀಪ ಬೆಳಗ್ತಾ ಇದೆಯಲ್ಲ ಅಂತ ಎಲ್ಲರೂ ಫುಲ್ ಆಶ್ಚರ್ಯದಿಂದ ನೋಡ್ತಾ ಇದ್ದಾರೆ ಮಕ್ಕಳು. ಅವ್ರಿಗೆಲ್ಲ ಸಖತ್ ಇಷ್ಟ ಆಯಿತು. ಸೊ ನಾವೂ ಎಲ್ಲ ಬೆಳಗ್ತೀವಿ ಅಂತ ಇವಾಗೆಲ್ಲ ಶೇರ್ ಮಾಡಿಕೊಂಡು ಇಷ್ಟಿಷ್ಟು ದೀಪ ನಾವು ಹಾಕ್ತೀವಿ ಅಂತ ಅವರೇ ಮಾತಾಡಿಕೊಂಡು ಶೇರ್ ಮಾಡಿಕೊಂಡು ಇವಾಗೆಲ್ಲ ಬೆಳಗ್ತಾ ಇದ್ದಾರೆ. ತುಂಬಾ ಚೆನ್ನಾಗಿ ಅನಿಸುತ್ತೆ ಈ ಥರ ಆಚರಣೆಗಳು ಎಲ್ಲ. ಒನ್ ಡೇ ಈ ಥರ ಎಲ್ಲರೂ ಸೇರಿ ಸೆಲೆಬ್ರೇಷನ್ಸ್ ಮಾಡೋದು ಪ್ರತಿಯೊಂದು ಮಂತಲ್ಲೂ ಒಂದು ಮ್ಯಾಂಡೇಟ್ರಿ ಅಂತ ಅನಿಸುತ್ತೆ. ಸೊ ಇಲ್ಲಿ ಯೂಸ್ ಮಾಡಿರುವಂಥ ಫ್ಲವರ್ಸ್ ಎಲ್ಲ ನಂದು ಪ್ರೀವಿಯಸ್ ಗಣೇಶ ಫೆಸ್ಟಿವಲ್, ವರಮಹಾಲಕ್ಷ್ಮಿ ಫೆಸ್ಟಿವಲ್ಸ್ಗೆಲ್ಲ ತರಿಸಿದ್ನಲ್ವ, ಅದನ್ನೇ ರೀಯೂಸ್ ಮಾಡಿದ್ದೀನಿ. ಅಂದರೆ ಆ ರೋಸಸ್ ಆಗಲಿ ಮತ್ತು ಇನ್ನೊಂದು ವೈಟ್ ಕಲರ್ ಚಂಪಾ ಫ್ಲವರ್ಸ್ ಇದೆಯಲ್ಲ, ಅದೆಲ್ಲನೂ ಲಾಸ್ಟ್ ಇಯರ್ ತರಿಸಿರೋವಂಥದ್ದೇ, ಯಾವುದೂ ಹೊಸ್ದಾಗಿ ತರಿಸಿಲ್ಲ. ಸೊ ಮಕ್ಕಳಂತೂ ಕಾಂಪಿಟೇಷನ್ ಮೇಲೆ ಬೆಳಗ್ತಾಯಿದ್ರು ದೀಪಗಳನ್ನ. ಅದರಲ್ಲೂ ಈ ಸಾಲು ದೀಪ ನೋಡೋಕೆ ಎಷ್ಟು ಚೆಂದ ಆಯ್ತಂದರೆ ತುಂಬಾ ಖುಷಿ ಆಯಿತು. ಮತ್ತು ಈ ರೋಸಸ್ಸು ಅಷ್ಟೇ, ಒಂದು ಸ್ವಲ್ಪ ವರ್ತ್ ಅನಿಸ್ತು. ನಾನು ಒನ್ ಟೈಮ್ ಇನ್ವೆಸ್ಟ್ ಮಾಡಿದ್ರೇನು ಅದು ಪ್ರತಿ ಹಬ್ಬಕ್ಕೂ ಯೂಸ್ ಆಗುತ್ತೆ. ಮತ್ತು ಈ ಥರ ವಾಟರ್ ಲ್ಯಾಂಪ್ಸ್ ತರಿಸಿರೋದು ತುಂಬಾ ಒಂಥರ ಡಿಫ್ರೆಂಟ್ ಅನಿಸ್ತು ಈ ವರ್ಷ. ತುಂಬ ಜನ ಇವಾಗ ಇದನ್ನೇ ಟ್ರೆಂಡಾಗಿ ತರಿಸ್ತಾ ಇದ್ದಾರೆ ಆ್ಯಕ್ಚುಲಿ ಎಲ್ಲಿ ನೋಡಿದ್ರೇನು. ಮತ್ತು ಇವಾಗ ನೈಟ್ ವ್ಯೂ, ಲೈಟೆಲ್ಲ ಆಫ್ ಮಾಡಿದಾಗ ಹೆಂಗೆ ಕಾಣುತ್ತೆ ಅಂತ ನೋಡ್ತಾ ಇದ್ದಾರೆ ಮಕ್ಕಳು. ಸೊ ಆ್ಯಕ್ಚುಲಿ ಆ ಒಂದು ಲೈಟ್ಸ್ ಎಲ್ಲ ಆಫ್ ಮಾಡಿದಾಗ ದೀಪಗಳು ತುಂಬಾ ಚೆನ್ನಾಗಿ ಕಾಣ್ತಾ ಇತ್ತು. ಸ್ವಲ್ಪ ಫೋಟೋ ಸೆಷನ್ಸು ಅಂಥದನ್ನೆಲ್ಲ ಇವಾಗೇ ಮಾಡಿಕೊಂಡ್ರು ಮಕ್ಕಳು. ಮತ್ತು ಇವಾಗಿನ ಮಕ್ಕಳು ಅವರೇ ಫೋಸಸ್ ಕೊಡ್ತಾರಪ್ಪ, ನಾವೇನು ಹೇಳ್ಕೊಡ್ಬೇಕಾಗೇ ಇಲ್ಲ, ಅವ್ರಿಗೆ ಗೊತ್ತು ಯಾವ ರೀತಿ ಕೊಡಬೇಕು ಅಂತ. ಈ ಏಜಲ್ಲಂತೂ ನಮಗೇನೂ ಗೊತ್ತಾಗ್ತಾ ಇರಲಿಲ್ಲ, ಫೋಸ್ ಅಂದರೆ ಏನು, ಫೋಟೋಗೆ ಯಾವ ರೀತಿ ಫೇಸ್ ಮಾಡಬೇಕು ಏನೂ ಗೊತ್ತಿರಲಿಲ್ಲ. ಬಟ್ ಇವಾಗೆಲ್ಲ ಆಲ್ರೆಡಿ ಅವರು ಸೆಲ್ಫ್ ಟ್ರೈನ್ಡ್ ಆಗಿರ್ತಾರೋ ಏನೋ ಗೊತ್ತಿಲ್ಲ, ಅವರೇ ಐಡಿಯಾಸ್ ಕೊಡ್ತಾರೆ ಈ ಥರ ಒಂದು ಫೋಟೋ ಹಿಡಿಯಮ್ಮ ಅಂತ. ಸೊ ಅವ್ರು ಹೇಳ್ದಂಗೆಲ್ಲ ನಾನೆಲ್ಲ ಎಲ್ಲ ವಿಡಿಯೋಸ್ ಹಿಡಿದು ಹಾಕಿದ್ದೀನಿ. ಪಾಪ ಇದು ನಾಯಿ ನೋಡಿ ಫುಲ್ಲು ಭಯ ಬಿದ್ದುಬಿಟ್ಟಿದೆ, ಆಚೆ ಪಟಾಕಿ ಶಬ್ದಕ್ಕೆ ಮನೆ ಒಳಗಡೆನೆ ಬಂದ್ಬಿಟ್ಟಿದೆ. ಸೊ ನಾನೇನು ಓಡ್ಸೋಕೆ ಹೋಗಿಲ್ಲ ಪಾಪ ಅಂತ. ಇವಾಗ ಡ್ಯಾನ್ಸ್ ಶುರುವಾಗಿದೆ ಮಕ್ಕಳದು. ಸೊ ಸೊ ಹೊಸ ಟಿ ವಿ ಬೇರೆ ತಂದಿದ್ದೀವ, ಮತ್ತು ವಿತ್ ಸ್ಪೀಕರ್ಸು ಫುಲ್ಲು ಖುಷಿಯಿಂದ ಆಡಿದ್ರು.
ಆಲ್ಮೋಸ್ಟ್ ಒಂದು half an hour to one hour dance ಆಡ್ತಾನೇ ಇದ್ದರು. ಗಂಡು ಮಕ್ಕಳು ಪಾಪ ಇವ್ರು ಆಡೋದನ್ನು ನೋಡ್ಕೊಂಡು ನಿಂತಿದ್ದಾರೆ ನೋಡಿ. ಹೆಣ್ಮಕ್ಳೆಲ್ಲ ಫುಲ್ಲು ಮಿಂಚ್ತಾ ಇದ್ದಾರೆ. ಸೊ ನಮ್ಮನೇಲಿ ಯಾವುದೇ ಹಬ್ಬ ಆದ್ರೂ ಈ ಒಂದು ಡ್ಯಾನ್ಸ್ ಅಂತ ಒಂದು ಮೀಸಲಿಟ್ಬಿಡ್ತೀವಿ ಒಂದು half an hour to one hour, because ಅವರು ಮಕ್ಕಳು ಎಂಜಾಯ್ ಮಾಡೋದು ಈ ಡ್ಯಾನ್ಸು. ದೀಪಾವಳಿ ಹಬ್ಬದ ದಿನ ಈ ಕ್ರ್ಯಾಕರ್ಸು ಇಂಥದ್ದೆಲ್ಲ ಎಂಜಾಯ್ ಮಾಡ್ತಾರೆ. ಬಟ್ ಬೇರೆ ಹಬ್ಬಗಳ ದಿನ ಎಲ್ಲ ಹಬ್ಬದ ತಿಂಡಿಗಳು ಜೊತೇಲಿ ಕೂತ್ಕೊಂಡು ತಿನ್ನೋದು ಮತ್ತು ಈ ಥರ ಡ್ಯಾನ್ಸ್ ಎಲ್ಲ ಆಡೋದ್ರಲ್ಲಿ ಫುಲ್ ಖುಷಿ ಪಡ್ತಾರೆ. ಸೊ ಯಾವ ರೀತಿ ಆಡ್ತಾ ಇದ್ದಾರೆ ಮಕ್ಕಳು ಡ್ಯಾನ್ಸು ಅಂತ ನನಗೆ ಕಮೆಂಟ್ಸಲ್ಲಿ ತಿಳಿಸ್ಕೊಡಿ. ಏಕೆಂದರೆ ಪ್ರತಿ ಸಲ ವ್ಲಾಗ್ಸಲ್ಲಿ ನಾನು ಅವ್ರು ಇರೋವಂಥ ಒಂದು ವಿಡಿಯೋಸ್ ಹಾಕಿದಾಗ ಅವ್ರು ಕೇಳ್ತಾರೆ ನನ್ನ, ಅಂದರೆ ನಿಮ್ಮ ನನ್ನ ಬಗ್ಗೆ ಏನಾನ ಕಮೆಂಟ್ಸ್ ಬಂದಿದೆಯಾ, ನಮ್ಮ ಡ್ಯಾನ್ಸ್ ಬಗ್ಗೆ ಕಮೆಂಟ್ಸ್ ಬಂದಿದೆಯಾ ಅಂತ. ಸೊ ನೀವು ಹಾಕೋ ಕಮೆಂಟ್ಸು ಮಕ್ಕಳಿಗೆ ಒಂದು ಖುಷಿ ಕೊಡುತ್ತೆ. ಸೊ ಯಾವ ರೀತಿ ಡ್ಯಾನ್ಸ್ ಆಡಿದ್ದಾರೆ ಅಂತ ನನಗೆ ಕಮೆಂಟ್ಸಲ್ಲಿ ತಿಳಿಸ್ಕೊಡಿ, ನಾನು ಅವ್ರಿಗೆ ಕನ್ವೆ ಮಾಡ್ತೀನಿ ಮಕ್ಕಳಿಗೆ. ಇಲ್ಲಿ ಸಾಲು ದೀಪಗಳು ಅನ್ನೋ ಕಾನ್ಸೆಪ್ಟ್ ನಾನು ಏನು ಹೇಳಿದ್ನಲ್ವ, ಶ್ರೀರಾಮನ ಒಂದು ಆಗಮನ ಅಯೋಧ್ಯೆಗೆ ಬಂದಾಗ ಬೆಳಗಿದ್ರು ಅಂತ. ಸೊ ಇದೇ ರೀತಿ ಬೆಳಗಿದ್ರು. ಸೊ ಅದಕ್ಕೆ ನಾವು ಪ್ರತಿ ವರ್ಷ ದೀಪಾವಳಿಗೆ ಮನೆ ಮುಂದೆ ಈ ಥರ ಸಾಲು ದೀಪಗಳನ್ನ ಇಟ್ಟು ಬೆಳಗಿದ್ರೆ ತುಂಬ ಒಳ್ಳೆಯದು ಅನ್ನೋ ಒಂದು ನಂಬಿಕೆ ಇದೆ. ಸೊ ಇವಾಗ ಈ ಒಂದು ಪ್ರಾಬ್ಲಮ್ ನನಗೆ ಸಾಲ್ವ್ ಆಯಿತು. ಪ್ರತಿ ವರ್ಷ ದೀಪಗಳು ಆರೋಗ್ತಾ ಇತ್ತು, ಬಟ್ ಇವಾಗ ಎಲ್ ಇ ಡಿ ಲೈಟ್ಸ್ ಇರೋದ್ರಿಂದ ಎಷ್ಟೇ ಗಾಳಿ ಬಂದ್ರೂ ದೀಪ ಆರಲ್ಲ. ಸೊ ಆ ಒಂದು ಪ್ರಾಬ್ಲಮ್ಮು ಸಾಲ್ವ್ ಆಯಿತು ಅಂತಲೇ ಹೇಳ್ಬೋದು. ಸೊ ಇದ್ರದ್ದು ಸಹ ಲಿಂಕು ನಾನು previous shopping vlog description add ಮಾಡಿದ್ದೀನಿ. ಸೊ ನೀವು ಹೋಗಿ ಪರ್ಚೇಸ್ ಮಾಡ್ಬೋದು. ಸೊ ಇವಾಗ ಪಟಾಕಿಗಳೆಲ್ಲ ತರಿಸಿದ್ವಿ. ಯೂಶ್ವಲಿ ನಾವು ಪ್ರತಿ ವರ್ಷ ಪಟಾಕಿ ಬಾಕ್ಸಸ್ ಈ ಥರ ಎಲ್ಲ ತರಿಸಲ್ಲ, ಫ್ಯಾನ್ಸಿ ಐಟಮ್ಸ್ ಅಂತ ಇರುತ್ತಲ್ವ, ಅಂದರೆ ಸೇಫ್ ಇರೋವಂಥದ್ದು ಅಷ್ಟೇ ತರಿಸ್ತೀವಿ. ಈ ಸಲ ಆಲ್ಮೋಸ್ಟ್ ಒಂದು ಏಯ್ಟ್ ತೌಸಂಡ್ ರುಪೀಸ್ಗೆ ಪಟಾಕಿ ತಂದೀವಿ. ಟೂ ಟೈಮ್ಸ್ ತಂದಿರೋದು. ಫಸ್ಟು ಒಂದು ತ್ರೀ ತೌಸಂಡ್ಗೆ ತಂದರು, ಮತ್ತೆ ಹೋಗಿ ಫೈವ್ ತೌಸಂಡ್ಗೆ ತಂದರು. ಸೊ ನನಗೆ ಸಮ್ಹೌ ಇಂಟ್ರೆಸ್ಟ್ ಇಲ್ಲ ಪಟಾಕಿ ಇಂಥದ್ರ ಮೇಲೆ ಎಲ್ಲ, ಅದೊಂಥರ ಸುಮ್ಮನೆ ಏರ್ ಪೊಲ್ಯೂಷನು ಇಂಥದ್ದೆಲ್ಲ ಅಂತ ನನಗೆ ಇಷ್ಟ ಆಗಲ್ಲ. ಬಟ್ ಸ್ಟಿಲ್ ಮಕ್ಕಳು ಇರೋ ಮನೆಯಲ್ಲಿ ನಾವು ಆ ಥರ ಥಿಂಕ್ ಮಾಡೋಕ್ಕೂ ಆಗಲ್ಲ. ಎಲ್ಲರ ಮನೆಗಳಲ್ಲೂ ಪಟಾಕಿ ಹಚ್ಬೇಕಾದ್ರೆ ನಾವು ಇಲ್ಲ ಏರ್ ಪೊಲ್ಯೂಷನ್ ಹಿಂಗೆಲ್ಲ ಮಾತಾಡಿದ್ರೂ ಮಕ್ಕಳು ಆ ಮೊಮೆಂಟ್ಗೆ ಬೇಜಾರು ಮಾಡ್ಕೊಳ್ತಾರೆ. ಸೊ ಎಷ್ಟು ಬೇಕೋ ಅಷ್ಟು ಒಂದು ಸ್ವಲ್ಪ ಫ್ಯಾನ್ಸಿ ಐಟಮ್ಸ್ ಅಷ್ಟೇ ತರಿಸಿದ್ವಿ. ತುಂಬ ಒಂಥರ ಸೌಂಡ್ ಬರೋಂಥದ್ದು ಇಂಥದನ್ನೆಲ್ಲ ಏನೂ ತರಿಸಿಲ್ಲ. ಬಟ್ ಆಚರಣೆ ಅಂತೂ ತುಂಬ ಚೆನ್ನಾಗಾಯಿತು. ನಾವು ಚಿಕ್ಕ ವಯಸ್ಸಲ್ಲೆಲ್ಲ ಇಷ್ಟಪಟ್ಟು ಪಟಾಕಿ ಹಚ್ತಾಯಿದ್ವಿ. ಬಟ್ ಕಾಲಕ್ರಮೇಣ ನಮಗೂ ಸ್ವಲ್ಪ ಮೆಚುರಿಟಿ ಬರ್ತಾಗ ಇದರಿಂದ ಏನು ತೊಂದರೆ ಆಗುತ್ತೆ, ಏರ್ ಪೊಲ್ಯೂಷನ್ ಎಷ್ಟಾಗುತ್ತೆ, ಸೌಂಡ್ ಪೊಲ್ಯೂಷನ್ ಇದೆಲ್ಲ ತಿಳ್ಕೊಂಡಾಗ ಸ್ವಲ್ಪ ಈ ಒಂದು ಪಟಾಕಿ ಬಗ್ಗೆ ನನಗೆ ಇಂಟ್ರೆಸ್ಟ್ ಹೋಯಿತು. ಬಟ್ ಮತ್ತೆ ಈ ಮಕ್ಕಳು ಒಂದು ಸ್ವಲ್ಪ ದೊಡ್ಡೋರು ಆಗ್ತಾ ಇದ್ದಂಗೆ ಅವ್ರಿಗೆ ಇಂಟ್ರೆಸ್ಟ್ ಬರೋ ಹಂಗೆ ನಮಗೂ ಇಂಟ್ರೆಸ್ಟ್ ಬಂದುಬಿಡುತ್ತೆ, ಅವ್ರ ಖುಷಿನೇ ನಮ್ಮ ಖುಷಿ ಅನ್ನೋ ಥರ. ಸೊ ನಂತರ ಚಿಕ್ಕ ಮಕ್ಕಳಿರೋ ಅಂಥವ್ರಿಗೆ ಪ್ರತಿಯೊಬ್ಬರಿಗೂ ಈ ಒಂದು ಪ್ರಾಬ್ಲಮ್ ಅರ್ಥ ಆಗುತ್ತೆ. ಸೊ ಒಂಥರ ವೇಸ್ಟ್ ಆಗಿ ದುಡ್ಡನ್ನ ಸುಡೋದು ಅಂದರೆ ಈ ಪಟಾಕಿಗಳಂತಲೇ ಹೇಳ್ಬೋದು. ಬಟ್ ಒನ್ ಡೇ ಅಲ್ವಾ, ಫೈನ್, ಎಷ್ಟು ದುಡ್ಡು ಖರ್ಚು ಮಾಡಿದ್ರೇನು ಅದೊಂಥರ ಅವ್ರಿಗೆ ಆ ಮೂಮೆಂಟಲ್ಲಿ ಖುಷಿ ಕೊಡುತ್ತೆ ಅಂದರೆ ನಮಗೆ ಖರ್ಚು ಮಾಡೋಕ್ಕೇನು ಬೇಜಾರಾಗಲ್ಲ. ಎಂಡ್ ಆಫ್ the day ಮಕ್ಕಳು ಫ್ಯಾಮ್ಲಿ ಎಲ್ಲ ನೆಮ್ಮದಿಯಾಗಿ ಆಚರಣೆ ಮಾಡಬೇಕು ಅಷ್ಟೇ. ಬಟ್ ಬಿ ಸೇಫ್ ಅಂತ ಹೇಳ್ತಾ, ಪಟಾಕಿ ತರೋವಾಗ ಸಹ ಬ್ರ್ಯಾಂಡ್ಸು ಇಂಥದ್ದೆಲ್ಲ ಸೇಫ್ಟಿ ಇರೋವಂಥ ಬ್ರ್ಯಾಂಡ್ಸ್ನ ಮಾತ್ರ ತನ್ನಿ. ಮಕ್ಕಳಿಗೆ ಸ್ವಲ್ಪ ಡೇಂಜರಸ್ ಇರೋದ್ರಿಂದ ತುಂಬ ಇನ್ಸಿಡೆಂಟ್ಸ್ ನೋಡ್ತಾನೆ ಇರ್ತೀವಿ. ಸೊ ಈ ಹಬ್ಬನ ಎಷ್ಟು ಸಂಭ್ರಮದಿಂದ ಆಚರಣೆ ಮಾಡ್ತೀವೋ ಅಷ್ಟೇ ಸೇಫಾಗಿ ಸಹ ಆಚರಣೆ ಮಾಡಬೇಕು ಮಕ್ಕಳಿರೋರು. ಸೊ ಆಲ್ವೇಸ್ ಬಿ ಸೇಫು ಮತ್ತು ಮಕ್ಕಳ ಬಗ್ಗೆ ಎಚ್ಚರ ಇರಲಿ. ಸೊ ಈ ಒಂದು ವ್ಲಾಗು ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ಸೊ ನೋಡಿದ್ರಲ್ಲ ಯಾವ ರೀತಿ ಇತ್ತು ಈ ವರ್ಷದ ನಮ್ಮನೆ ದೀಪಾವಳಿ ಸಂಭ್ರಮ ಅಂತ. ಸೊ ಎಲ್ಲೋ ಒಂದು ಕಡೆ ಒಂದು ಸ್ವಲ್ಪನಾದರೂ ನಿಮಗೆ ಈ ಒಂದು ವ್ಲಾಗ್ ಮುಖಾಂತರ ಹೆಲ್ಪ್ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ, ಇಲ್ಲ ಇನ್ಫಾರ್ಮೇಟಿವ್ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ಸೊ ಕೊನೆ ತನಕ ನೋಡ್ತಾ ಇರೋ ನಿಮ್ಮೆಲ್ಲರಿಗೂ thank you ಹೇಳ್ತಾ, ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಿರಾ ನೋಡ್ತಾ ಇದ್ದೀರಲ್ವ, ನಿಮ್ಗೇನಾದರೂ ನನ್ನ ಒಂದು ವ್ಲಾಗ್ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗೋಣ.